ವಂದೇ ಬ್ರಹ್ಮಣ್ಯಪುರವಾಸಿನಂ. ಕ್ಷೇತ್ರದ ಶ್ಲೋಕ ತಿಳಿಸುವ ಹಾಗೆ ಕ್ಷೇತ್ರದ ದೇವರು ಶ್ರೀ ಲಕ್ಷ್ಮೀ ನರಸಿಂಹ ದೇವರು, ಶ್ರೀ ಸೀತಾರಾಮಚಂದ್ರ ಲಕ್ಷ್ಮಣ ದೇವರು ಮತ್ತು ಮುಖ್ಯ ಪ್ರಾಣ ದೇವರು. ಯತಿತ್ರಯಾರ್ಚಿತಂ ವಂದೇ, ಯತಿತ್ರಯರಿಂದ ಪ್ರತಿಷ್ಠೆಗೊಂಡ ಪೂಜೆಗೊಂಡ ಶ್ರೀ ಸೀತಾರಾಮಚಂದ್ರ ಲಕ್ಷ್ಮಣ ಸಹಿತ ಮುಖ್ಯ ಪ್ರಾಣದೇವರು. ಯತಿತ್ರಯರು ಅಂದರೆ ಅಪರೋಕ್ಷ ಜ್ಞಾನಿಗಳಾದಂಥ ಶ್ರೀ ಬ್ರಹ್ಮಣ್ಯ ತೀರ್ಥರು, ಶ್ರೀ ಶ್ರೀಪಾದರಾಜರು ಮತ್ತು ಶ್ರೀ ವ್ಯಾಸರಾಜರು, ಮೂರು ಜನ ಸೇರಿ ಪ್ರತಿಷ್ಠಾಪನೆ ಮಾಡಿರುವಂಥ ಮುಖ್ಯ ಪ್ರಾಣದೇವರು. ಈ ಕ್ಷೇತ್ರದ ಹೆಸರೇ ಬ್ರಹ್ಮಣ್ಯಪುರ ಅಂತ. ಬ್ರಹ್ಮಣ್ಯ ತೀರ್ಥರ ಅವರ ಹೆಸರಲ್ಲೇ ಈ ಕ್ಷೇತ್ರವನ್ನು ಇದು ಮಾಡ್ತಾರೆ, ನಿರ್ಮಾಣ ಮಾಡ್ತಾರೆ. ಅವರೇ ಈ ಅಗ್ರಹಾರವನ್ನು ನಿರ್ಮಾಣ ಮಾಡಿ ಇಲ್ಲೆಲ್ಲ ಬ್ರಾಹ್ಮಣರಿಗೆ, ಜನರಿಗೆ ವಸತಿಗೆ ಅನುಕೂಲ ಆಗಲಿಕ್ಕೆ ಮನೆ ನಿರ್ಮಾಣಗಳನ್ನು ಮಾಡ್ತಾರೆ. ಅದೇ ಕೆರೆ ನೀರಿನ ವ್ಯವಸ್ಥೆ ಬೇಕು ಅಂತೇಳಿ ಕೆರೆ ನಿರ್ಮಾಣ ಮಾಡಲಿಕ್ಕೆ ಹೇಳ್ತಾರೆ. ಇಲ್ಲೇ ಹತ್ತಿರದಲ್ಲೇ ಊರಿನ ಕೆರೆ ಇದೆ, ಬ್ರಹ್ಮ ಕೆರೆ ಅಂತ ದೊಡ್ಡ ಕೆರೆ ಇದೆ. ಆ ಕೆರೆ ನಿರ್ಮಾಣ ಮಾಡಲಿಕ್ಕೆ ಭೂಮಿಯನ್ನು ತೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲ ಆಳುಗಳು ಒಂದು ಇನ್ನೂರು ಜನ ಆಳುಗಳಿದ್ರಂತೆ. ಎಲ್ಲ ತೋಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲೇ ಒಂದು ಶಮಿ ವೃಕ್ಷ ಇದೆ. ಆ ಶಮಿ ವೃಕ್ಷದ ಬುಡದಲ್ಲಿ ಒಂದು ದೊಡ್ಡ ಬಂಡೆಗಲ್ಲು ಅಲ್ಲಿ ಕೆಲಸದವರಿಗೆ ಸಿಗ್ತದೆ. ಆ ಬಂಡೆಗಲ್ಲನ್ನ ಪಕ್ಕಕ್ಕೆ ಇಟ್ಟು ಮತ್ತೆ ಕೆಲಸ ಕಾರ್ಯ ಮುಂದುವರಿಸೋಣ ಅಂತ ಪ್ರಯತ್ನ ಪಟ್ಟರೆ ಯಾರ ಕೈಯಿಂದಲೂ ಆ ಬಂಡೆಗಲ್ಲನ್ನ ಅಳಗಾಡಿಸ್ಲಿಕ್ಕೂ ಆಗಲ್ಲ. ಆ ಸಂದರ್ಭದಲ್ಲಿ ಬ್ರಹ್ಮಣ್ಯ ತೀರ್ಥರಿಗೆ ಆ ವಿಷಯವನ್ನು ತಿಳಿಸಿದಾಗ ಬ್ರಹ್ಮಣ್ಯ ತೀರ್ಥರು ಅವೆಲ್ಲ ಅಪರೋಕ್ಷ ಜ್ಞಾನಿಗಳು ಮುಂಚಿತವಾಗಿ ಕ್ಷೇತ್ರದ ಪರಿಚಯ ತಿಳಿದಿರುತ್ತದೆ. ಆ ಕಾರಣದಿಂದಲೇ ಆ ರಾಜನಿಗೆ ಆಪತ್ತು ಬಂದಿದ್ದಕ್ಕಾಗಿ ಪರಿಹಾರ ಮಾಡಿದ್ದಕ್ಕಾಗಿ ಈ ಭೂ ಪ್ರದೇಶವನ್ನೇ ದಾನವಾಗಿ ಸ್ವೀಕಾರ ಮಾಡಿರ್ತಾರೆ. ಅವರು ಸ್ವತಃ ಬಂದು ಆ ಪೂರಾ ಮಣ್ಣಿನಿಂದ ಮೆದ್ದುವಂಥ ದೊಡ್ಡ ಬಂಡೆಗಳನ್ನು ನೀರಿನಿಂದ ಪ್ರೋಕ್ಷಣೆ ಮಾಡಿ ಸ್ವಚ್ಛ ಮಾಡಿ ನೋಡಿದಾಗ ಅದರ ಮೂರು ಚಕ್ರ ಚಿಹ್ನೆಗಳು ಅವರಿಗೆ ಕಾಣ್ತದೆ. ಆ ಚಕ್ರ ಚಿಹ್ನೆ ಇದ್ದದ್ದು ನೋಡಿ ಇದು ದೇವತಾ ಸನ್ನಿಧಾನ ಶಿಲೆ ಅಂತ ಹೇಳಿ ಅವರ ಸಮಕಾಲೀನರಾದಂಥ ಶ್ರೀಪಾದರಾಜರು ಮತ್ತು ಬ್ರಹ್ಮಣ್ಯ ತೀರ್ಥರ ಶ್ರೀ ಶಿಷ್ಯರಾದಂಥ ಶ್ರೀ ವ್ಯಾಸರಾಜರು ಅವಾಗ ತಾನೇ ಅವರಿಗೆ ಆಶ್ರಮ ಆಗಿರ್ತದೆ. ಅವರು ಅಧ್ಯಯನಕ್ಕಂತ ಮುಳಬಾಗದಲ್ಲಿ ಶ್ರೀಪಾದರಾಜರ ಹತ್ರ ಇರ್ತಾರೆ. ಅವರಿಬ್ಬರನ್ನು ಕರೆಸ್ತಾರೆ. ಆ ಮೂರೇ ಜನ ಯತಿಗಳು, ಆ ಇನ್ನೂರು ಜನದಿಂದ ಎತ್ತಲಿಕ್ಕಾಗದಂಥ ದೊಡ್ಡ ಬಂಡೆಗಳನ್ನು ಮೂರೇ ಜನ ಹಿಡಿದು ಎತ್ತಿದಾಗ ಅನಾಯಾಸವಾಗಿ ಎತ್ತುತ್ತಾರೆ. ಎತ್ತಿ ನೋಡಿದಾಗ ಈ ಸುಂದರವಾದ ಸೀತಾರಾಮ ಲಕ್ಷ್ಮಣ ಸಹಿತ ಮುಖ್ಯ ಪ್ರಾಣದೇವರ ಅವರ ವಿಗ್ರಹ ದರ್ಶನ ಅವರಿಗೆ ಸಿಗ್ತದೆ. ಅದೇನು ಮೂರು ಚಕ್ರ ಚಿಹ್ನೆಗಳಿದೆ ಅದು ಹಿಂಬದಿಯಲ್ಲಿದೆ. ಈಗೇನು ಸೀತಾದೇವಿ ರಾಮದೇವ ಲಕ್ಷ್ಮಣದೇವರಿದ್ದಾರೆ, ಅವ್ರ ಹಿಂಬದಿಯಲ್ಲಿ ಮೂರು ಚಕ್ರ ಚಿಹ್ನೆಗಳಿವೆ. ಇದೇ ಒಂದು ಏಳು ಅಡಿಯಷ್ಟು ಎತ್ತರ ಇದೆ, ಅಷ್ಟೇ ಆಳನೂ ಇದೆ. ದೊಡ್ಡ ಬಂಡೆಗಲ್ಲಲ್ಲಿ ಭೂಮಿಯಲ್ಲಿ ಭೂಗತವಾಗಿತ್ತು. ಇದು ದ್ವಾಪರ ಕಾಲದಲ್ಲಿ ಪೂಜೆಗಳು ತರಂತ ಸೀತಾರಾಮಚಂದ್ರ ಲಕ್ಷ್ಮಣ ಮುಖ್ಯ ಪ್ರಾಣದೇವರು. ಕಾಲಾಂತರದಲ್ಲಿ ಭೂಗತವಾಗಿದ್ದನ್ನ ಈ ಕಲಿಕಾಲದಲ್ಲಿ ಮತ್ತೆ ಜನರ ಕಲ್ಯಾಣಕ್ಕಾಗಿ ಭೂಮಿಯಿಂದ ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ಜಾಗವ ಸೂಕ್ತವಂತೂ ವಿಚಾರ ಮಾಡಿದಾಗ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಯಾವಾಗ ಅವರಿಗೆ ಬ್ರಹ್ಮಣ್ಯ ತೀರ್ಥರಿಗೆ ಸೂಚನೆ ಸಿಗ್ತದೆ. ಈಗೇನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಈ ಜಾಗವನ್ನೇ ಯೋಗ್ಯವಾದ ಸ್ಥಳ ಅಂಥೇಳಿ ಆ ಕೆರೆಯಲ್ಲಿ ಸಿಕ್ಕಂತ ಪ್ರಾಣದೇವರನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಏನು ವಿಶೇಷ ಅಂದರೆ, ತ್ರೇತಾಯುಗದಲ್ಲಿ ರಾಮದೇವರು ವನವಾಸದಲ್ಲಿದ್ದಾಗ ಸೀತಾನ್ವೇಷಣೆಗೆ ಹೊರಟಾಗ ಈ ಪ್ರಾಂತ್ಯಕ್ಕೆ ಬರ್ತಾರೆ. ಈ ಪ್ರಾಂತ್ಯಕ್ಕೆ ಬಂದಾಗ ಈ ಜಾಗದಲ್ಲಿ ಕೂತು ವಿಶ್ರಾಂತಿ ಮಾಡ್ತಾರೆ ರಾಮದೇವರು ಲಕ್ಷ್ಮಣದೇವರು. ಆ ಕಾರಣಕ್ಕಾಗಿ ಈ ಪವಿತ್ರ ಜಾಗವನ್ನೇ ಪ್ರಾಣದೇವರ ಪ್ರತಿಷ್ಠಾಪನೆಗೆ ಯೋಗ್ಯ ಅಂತ ಹೇಳಿ ಅಲ್ಲಿಂದ ತಂದು, ಕೆರೆಯಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇನ್ನೂ ವಿಶೇಷ ಅಂದರೆ ಇಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಪ್ರತಿಷ್ಠಾಪನೆ ಮಾಡ್ತಾರೆ. ಹೆಚ್ಚಾಗಿ ಎಲ್ಲ ದೇವರ ಪ್ರತಿಷ್ಠಾಪನೆ ಪೂರ್ವಕ್ಕೆ ಮಾಡಿರ್ತಾರೆ, ಇಲ್ಲಿ ದಕ್ಷಿಣಾಭಿಮುಖವಾಗಿ ಮಾಡಿದ್ದಾರೆ. ರಾಮದೇವರು ದಕ್ಷಿಣಕ್ಕೆ ಮುಖ ಮಾಡಿ ನೋಡ್ತಾ ಇದ್ದಾರೆ. ಅವರು ಇಲ್ಲಿ ವಿಶ್ರಾಂತಿ ಪಡೆದು ಇದೇ ಮಾರ್ಗವಾಗಿ ಮುಂದೆ ದಕ್ಷಿಣ ದಿಕ್ಕಿಗೆ ಹೋದ್ರು ಅನ್ನೋ ಕಾರಣಕ್ಕಾಗಿ ಇಲ್ಲಿ ದಕ್ಷಿಣಾಭಿಮುಖವಾಗಿ ರಾಮದೇವರ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಇನ್ನು ವಿಶೇಷ ಅಂದರೆ ಏಕಶಿಲೆಯಲ್ಲಿಯೇ ಮೇಲ್ಗಡೆ ಸೀತಾದೇವಿ, ರಾಮದೇವರು, ಲಕ್ಷ್ಮಣ ದೇವರು ಇರುವಂಥದ್ದು ಮತ್ತು ಸೀತಾದೇವಿಯವರು ಇಲ್ಲಿ ಬಲಭಾಗದಲ್ಲಿ ಇದ್ದಾರೆ. ಹೆಚ್ಚಾಗಿ ಲಕ್ಷ್ಮೀನಾರಾಯಣರ ಜೋಡಿ ಇದ್ದಾಗ ಲಕ್ಷ್ಮೀದೇವಿ ಎಡಭಾಗದಲ್ಲಿ ಇರ್ತಾಳೆ, ನಾರಾಯಣ ಬಲಭಾಗದಲ್ಲಿ ಇರ್ತಾನೆ. ಇಲ್ಲಿ ವಿಶೇಷವಾಗಿ ಸೀತಾದೇವಿಯವರು ಬಲಭಾಗದಲ್ಲಿ ಇದ್ದಾರೆ. ಇಲ್ಲಿ ರಾಮದೇವರ ಎರಡು ಪ್ರತೀಕ ಪೂಜಾದಿಗಳನ್ನು ಮಾಡ್ತೇವೆ. ಒಂದು ಪಟ್ಟಾಭಿಷೇಕದ ಪೂರ್ವದಲ್ಲಿ ವನವಾಸ ಕಾಲದಲ್ಲಿದ್ದಾಗ ಬಲಭಾಗದಲ್ಲಿ ಸೀತಾದೇವರು ಇರ್ತಾರೆ. ಯಾವಾಗ ರಾವಣ ಸಂಹಾರ ಮಾಡಿ ಮರಳಿ ಅಯೋಧ್ಯೆಗೆ ಬರ್ತಾರೆ ಸೀತಾದೇವಿನ ಕರೆದು, ಅವಾಗ ರಾಮದೇವರಿಗೆ ಪಟ್ಟಾಭಿಷೇಕ ಆಗ್ತದೆ. ಅವಾಗ ರಾಮದೇವರು ಪಟ್ಟಾಭಿರಾಮ ಅಂತ ಅನಿಸ್ಕೋತಾರೆ. ಆಗ ಸೀತಾದೇವಿ ಎಡಭಾಗದಲ್ಲಿ ಇರ್ತಾರೆ. ಇದು ಪಟ್ಟಾಭಿಷೇಕದ ಪೂರ್ವದ ಪ್ರತೀಕ. ಹಾಗಾಗಿ ಇಲ್ಲಿ ಸೀತಾದೇವಿ ಬಲಭಾಗದಲ್ಲಿದ್ದಾರೆ. ಅದೇ ರೀತಿ ಅವರ ಬ ಅವರ ಪಕ್ಕದಲ್ಲೂ ಚಕ್ರದ ಚಿಹ್ನೆ ಇದೆ, ಲಕ್ಷ್ಮಣ ದೇವರ ಪಕ್ಕದಲ್ಲೂ ಶಂಖದ ಚಿಹ್ನೆ ಇದೆ. ಮತ್ತೆ ಅಲ್ಲಿ ಕೆಳಗಡೆ ರಾಮದೇವರ ಪಾದದ ಕೆಳಗಡೆ ಹನುಮಂತ ದೇವರ ತಲೆಯ ಮೇಲೆ ಒಂದು ಗೂಡು ಕಾಣ್ತದೆ. ಅಲ್ಲಿ ಲಕ್ಷ್ಮೀ ನರಸಿಂಹ ಶಾಲಿಗ್ರಾಮವನ್ನು ಬ್ರಹ್ಮಣ್ಯ ತೀರ್ಥರು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಗೂಡನ್ನು ಅವರೇ ಮಾಡ್ತಾರೆ. ಪ್ರಾಣದೇವರು ಸಿಕ್ಕಾಗ ಆ ಗೂಡು ಇರೋದಿಲ್ಲ, ಆ ಗೂಡನ್ನು ಬ್ರಹ್ಮಣ್ಯ ತೀರ್ಥರೇ ಮಾಡಿ ಅಲ್ಲಿ ಲಕ್ಷ್ಮೀ ನರಸಿಂಹ ಶಾಲಿಗ್ರಾಮವನ್ನು ಇಡ್ತಾರೆ. ಆ ವಿಶೇಷ ಅಂದರೆ ಇಲ್ಲಿ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನನೂ ಇದೆ. ವಿಶೇಷವಾಗಿ ಈ ಪ್ರಾಂತದಲ್ಲೆಲ್ಲ ನರಸಿಂಹದೇವರ ವಿಶೇಷ ಸನ್ನಿಧಾನ ಇರೋದ್ರಿಂದ ಮತ್ತೆ ಬ್ರಹ್ಮಣ್ಯ ತೀರ್ಥರು ನರಸಿಂಹೋಪಾಸಕರು ಆಗಿದ್ದರು. ಆ ಕಾರಣಕ್ಕಾಗಿ ಆ ನರಸಿಂಹ ಶಾಲಿಗ್ರಾಮವನ್ನು ಅಲ್ಲಿ ಇಡ್ತಾರೆ. ಆ ನರಸಿಂಹ ಶಾಲಿಗ್ರಾಮದ ವಿಶೇಷತೆ ಅಂದರೆ ಆ ಮೇಲ್ಗಡೆ ನರಸಿಂಹ ವದನ ಇದೆ, ಮತ್ತು ಕೆಳಗಡೆ ಹಯಗ್ರೀವ ವದನ ಇದೆ. ಒಂದೇ ಶಾಲಿಗ್ರಾಮದಲ್ಲಿ ಎರಡು ಭಗವದ್ ರೂಪಗಳಿರುವಂಥ ವಿಶೇಷ ಶಾಲಿಗ್ರಾಮ. ಮತ್ತು ಆ ಶಾಲಿಗ್ರಾಮಕ್ಕೆ ದಿನನಿತ್ಯ ಬ್ರಹ್ಮಣ್ಯ ತೀರ್ಥರು ಸಂಸ್ಥಾನ ಪೂಜೆ ಮಾಡುವಾಗ ಕ್ಷೀರದಿಂದ ಅಭಿಷೇಕ ಮಾಡ್ತಿದ್ರು. ಹಾಲಿನಿಂದ ಅಭಿಷೇಕ ಮಾಡಿ ಆ ಹಾಲನ್ನೇ ವ್ಯಾಸರಾಜರು ಕೂಸಾಗಿದ್ದಾಗ ಅವರಿಗೆ ಕುಡಿಸಿ ಅವರನ್ನು ಬೆಳೆಸಿದಂಥದ್ದು. ಅದನ್ನೇ ಅನುಗ್ರಹ ರೂಪವಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ಅದೇ ರೀತಿ ಮುಖ್ಯ ಪ್ರಾಣದೇವರ ಎಲ್ಲ ಆಭರಣಗಳನ್ನು ತೊಟ್ಟಿದ್ದಾರೆ. ಕೈಯಲ್ಲಿ ಎಲ್ಲ ಬೆರಳುಗಳ ಉಂಗುರಗಳಿವೆ. ಆಮೇಲೆ ಕೈಯಲ್ಲಿ ಖಡ, ತೋಳಬಂದಿ, ಎಲ್ಲ ಸರಗಳು, ತುಳಸಿ ಸರ. ಅದೇ ರೀತಿ ಒಂದು ಕೋರೆ ಹಲ್ಲನ್ನು ಇದೆ, ಬಾಯಿ ತುದಿಗೆ ಒಂದು ಕೋರೆ ಹಲ್ಲನ್ನು ಇದೆ, ಕರ್ಣಕುಂಡಲ, ಆಮೇಲೆ ಕಾಲ್ ಗೆಜ್ಜೆಗಳು, ಆಮೇಲೆ ಶಂಖಚಕ್ರ, ಎಡಬಲದಲ್ಲಿ ಶಂಖಚಕ್ರ ಚಿಹ್ನೆ ಇರುವಂಥದ್ದು ಮತ್ತು ಬಾಲಕ್ಕೆ ಗಂಟೆ ಇರುವಂಥದ್ದು. ಈ ಗಂಟೆ ಗುರುತನ್ನೇ ಮುಂದೆ ವ್ಯಾಸರಾಜರು ಇಟ್ಟುಕೊಂಡು ಎಲ್ಲ ಪ್ರಾಣದ ಪ್ರತಿಷ್ಠಾಪನೆ ಮಾಡುವಾಗ ಬಾಲಕ್ಕೆ ಗಂಟೆ ಇರೋ ಗುರುತನ್ನೇ ಇಡ್ತಾರೆ. ಇದು ಅವರು ಮಾಡಿರುವ ಮೊದಲ ಪ್ರತಿಷ್ಠಾಪನೆ. ಅವರ ಗುರುಗಳೊಟ್ಟಿಗೆ ಬ್ರಹ್ಮಣ್ಯ ತೀರ್ಥರು ಮತ್ತು ಶ್ರೀಪಾದರಾಜರೊಟ್ಟಿಗೆ ಕೂಡಿಕೊಂಡು ಪ್ರತಿಷ್ಠಾಪನೆ ಮಾಡಿರೋ ಮೊದಲ ಹನುಮಂತ ದೇವರು. ಆಮೇಲೆ ಅವರು ಪ್ರತ್ಯೇಕವಾಗಿ ರಾಜಗುರುಗಳಾಗಿ ವಿಜಯನಗರಕ್ಕೆ ಹೋದಾಗ ಅಲ್ಲಿ ಯಂತ್ರೋದ್ಧಾರಕ ಹನುಮಂತ ದೇವರನ್ನು ಪ್ರಾರಂಭ ಮಾಡಿಕೊಂಡು ಏಳ್ನೂರ ಮೂವತ್ತೆರಡಕ್ಕೂ ಹೆಚ್ಚು ಪ್ರತಿಷ್ಠಾಪನೆಗಳನ್ನು ಮಾಡ್ತಾರೆ. ಅದೇ ರೀತಿ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಹಿಡಿದಿದ್ದಾರೆ ಮತ್ತು ಕಾಲ್ಗೆಜ್ಜೆಗಳು, ಆಮೇಲೆ ಇನ್ನೂ ವಿಶೇಷ ಅಂದರೆ ಇಲ್ಲಿ ಹನುಮಂತ ದೇವರು ಉಡದಾರ ಕಟ್ಕೊಂಡಿದ್ದಾರೆ, ಬಾಲರೂಪದಲ್ಲಿ ಇರುವಂಥದ್ದು.
ಹಾಂ.
ಉಡದಾರ ಕಟ್ಕೊಂಡು ಎರಡು ಗಂಟೆಗಳು ಕಾಣ್ತವೆ ನಿಮಗೆ. ಅದಕ್ಕೆ ನಾನು ಇವತ್ತು ಹೆಚ್ಚು ಇಲ್ಲಾಂದ್ರೆ ವಸ್ತ್ರಾಲಂಕಾರ ಮಾಡಿರ್ತಿದ್ದೆ, ಮತ್ತು ನಿಮಗೆ ಬಂದವರಿಗೆ ಚಿಹ್ನೆಗಳು ಕಾಣಲ್ಲ ಅಂದ್ಕೊಂಡು ಬರೀ ಹೂವಿನ ಎಷ್ಟೇ ಇದು ಮಾಡಿದ್ದೀನಿ. ಆ ವಿಶೇಷವಾಗಿ ಇಲ್ಲಿ ಉಡದಾರನ್ನು ಕಟ್ಕೊಂಡು ಇಲ್ಲಿ ವಿರಾಜಮಾನರಾಗಿದ್ದಾರೆ. ಆಗ ಈಗ ಸುಮಾರು ಹದಿನಾಲ್ಕುನೂರ ಅರವತ್ತರಿಂದ ಅರವತ್ತೇಳನೇ ವಯಸ್ಸು ಇಸ್ವಿಯ ಮಧ್ಯದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಈ ಒಂದು ಆರುನೂರು ವರ್ಷ ಆಯಿತು. ವಿಶೇಷವಾಗಿ ಪೂಜಾದಿಗಳನ್ನು ನಡೀತಾ ಬಂದಿದೆ. ಮತ್ತು ಅದೇ ರೀತಿ ಆ ಕಾಲದಲ್ಲಿ ದಾಸವರೇಣ್ಯರಾದಂಥ ಪುರಂದರದಾಸರ ಸಮೇತವಾಗಿ ಎಲ್ಲರೂ ಬಂದು ದರ್ಶನ ಮಾಡಿ ಪದಗಳ ರಚನೆಯನ್ನು ಮಾಡ್ತಾರೆ. ಇಲ್ಲಿ ಪುರಂದರದಾಸರೊಂದು ಪ್ರಸಿದ್ಧ ಹಾಡು ಎಲ್ಲರೂ ಕೇಳಿರ್ತಾರೆ.
ಸ್ವಾಮಿ ಮುಖ್ಯ.
ಸುಂದರ ಮೂರ್ತಿ ಮುಖ್ಯ ಪ್ರಾಣ ಬಂದ ಮನೆಗೆ ಶ್ರೀ ರಾಮನಾಮ ಧ್ವನಿಗೆ ಅಂತ.
ಸುಂದರ ಮೂರ್ತಿ ಮುಖ್ಯ ಪ್ರಾಣ.
ಅದು ಇಲ್ಲಿ ಈ ಪ್ರಾಣದೇವರ ದರ್ಶನ ಮಾಡಿಕೊಂಡು ಅವರು ಇಲ್ಲೇ ರಚನೆ ಮಾಡುವಂಥದ್ದು. ಹೀಗಾಗಿ ಆ ಕಾಲದಲ್ಲಿ ವಿಶೇಷವಾಗಿ ಪೂಜಾ ವ್ಯವಸ್ಥೆಗಳು ನಡೀತಾ ಬಂದಿದೆ. ಇದು ಇಲ್ಲಿ ಆಮೇಲೆ ಇಲ್ಲೇ ಇರುವಂಥದ್ದು ಕೆಳಗಡೆ ನೀವು ನೋಡ್ತಾ ಇರೋದು ಅದು ಭೀಮಸೇನ ದೇವರ ಕರಾರ್ಚಿತ ಶ್ರೀ ಮತ್ಸ್ಯ ಶಾಲಿಗ್ರಾಮ.
ಓ, ಮತ್ಸ್ಯ ಶಾಲಿಗ್ರಾಮ.
ಅದು ಭೀಮಸೇನ ದೇವರು ತಾವು ದಿನನಿತ್ಯ ಪೂಜೆ ಮಾಡ್ತಾ ಇದ್ದಿದ್ದು ಭಗವದ್ ರೂಪ ಮತ್ಸ್ಯ ಶಾಲಿಗ್ರಾಮ, ಮತ್ಸ್ಯ ರೂಪದ ಭಗವಂತನ ಪೂಜೆ ಮಾಡ್ತಾ ಇದ್ದಿದ್ದು. ಅದು ಒಂದೂವರೆ ಅಡಿಯಷ್ಟು ಉದ್ದ ಇದೆ, ಒಂದೂವರೆ ಅಡಿಯಷ್ಟು ಉದ್ದ, ಮೀನಿನ ಆಕಾರದಲ್ಲಿ ಇರುವಂಥದ್ದು, ಮತ್ತೊಂದು ಹದಿನೈದು ಕಿಲೋ ತೂಕ ಇರುವಂಥದ್ದು. ಆ ಶಾಲಿಗ್ರಾಮದಲ್ಲಿ ಮೂರು ಸುದರ್ಶನ ಚಿಹ್ನೆಗಳೇ ಇವೆ. ವದನದಲ್ಲಿ ಒಂದು ಸುದರ್ಶನ, ಶಿರಸ್ಸಿನ ಮೇಲೆ, ಅದೇ ರೀತಿ ಪುಚ್ಛದಲ್ಲಿ ಮೂರು ಸುದರ್ಶನ ಸನ್ನಿಧಾನ ಇರುವಂಥ ವಿಶೇಷವಾದ ಮತ್ಸ್ಯ ಶಾಲಿಗ್ರಾಮ ಭೀಮಸೇನ ದೇವರ ಕರಾರ್ಪಿತ. ಅವರು ಸ್ವರ್ಗಾರೋಹಣ ಪೂರ್ವದಲ್ಲಿ ನೇಪಾಳದಲ್ಲಿರುವಂಥ ದಾಮೋದರ ಕುಂಡ ಇದೆ, ಗಂಡಕಿ ನದಿ ದಾಟಿ ಮುಂದೆ ಹೋಗಬೇಕು. ಅಲ್ಲಿ ಆ ಈ ಶಾಲಿಗ್ರಾಮವನ್ನು ಇಟ್ಟು ಅವ್ರ ಮುಂದೆ ಬದ್ರಿ ಮಾರ್ಗವಾಗಿ ಸ್ವರ್ಗಾರೋಹಣಕ್ಕೆ ಹೋಗ್ತಾರೆ. ಆಮೇಲೆ ಅಲ್ಲಿ ಕಾಲಾಂತರದಲ್ಲಿ ಒಂದು ಮುಕ್ತಿನಾಥ ದೇವಸ್ಥಾನ ಇದೆ ನೇಪಾಳದಲ್ಲಿ. ಈಗ ಹೆಂಗೆ ಬದ್ರಿಯಲ್ಲಿ ನಾರಾಯಣ ದೇವಸ್ಥಾನ ಇದೆ, ಹಾಗೆ ಮುಕ್ತಿನಾಥಲ್ಲಿ ವಿಷ್ಣುವಿನ ದೇವಸ್ಥಾನ ಇದೆ. ಆ ದೇವಸ್ಥಾನದವರು ಆ ದಾಮೋದರ ಕುಂಡದನ್ನು ತಂದು ಅಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ರು. ಅವರು ಹೋದ ವರ್ಷ ಈ ಕ್ಷೇತ್ರಕ್ಕೆ ಇಲ್ಲಿ ಈ ಕ್ಷೇತ್ರದ ಇತಿಹಾಸದಲ್ಲೂ ಎಲ್ಲ ತಿಳಿದು ಇಲ್ಲಿ ಕೊಟ್ಟು ಕಳಿಸಿದ್ದಾರೆ. ಮತ್ತೆ ತಗೊಂಡು ಹೋಗ್ತೇವೆ ಅಂತ ಹೇಳಿ ಅವರು ಕೊಟ್ಟು ಕಳಿಸಿದ್ದು. ಆಮೇಲೆ ಅವರಿಗೆ ದೇವರು ಸೂಚನೆ ಕೊಟ್ಟಾಗೆ, ಇಲ್ಲ ಪ್ರಾಣದೇವರು ಅಲ್ಲಿ ವಿಶೇಷವಾಗಿ ಮತ್ಸ್ಯ ಶಾಲಿಗ್ರಾಮ ದರ್ಶನ ಮಾಡ್ತಿರೋಕೆ ನಮ್ಗೆ ಸೂಚನೆ ಸಿಗ್ತಾ ಇದೆ, ಅದಕ್ಕೆ ನಾವು ಇಲ್ಲೇ ಇಡ್ತೇವೆ, ವಾಪಸ್ ಒಯ್ಯಲ್ಲ ಅಂತ ಹೇಳಿ ಅವರು ಇಲ್ಲೇ ಇಟ್ಟು. ಹೀಗಾಗಿ ವಿಶೇಷವಾಗಿ ಭೀಮಸೇನ ದೇವರ ಕರಾರ್ಪಿತ ಶ್ರೀ ಮತ್ಸ್ಯ ಶಾಲಿಗ್ರಾಮದ ಸನ್ನಿಧಾನನೂ ಇಲ್ಲೇ ಇದೆ. ಈ ರೀತಿಯಾಗಿ ಈ ಕ್ಷೇತ್ರದ ಇತಿಹಾಸ.
ಮತ್ತೆ ಗಂಟೆ ಇದೆ ಅಲ್ರಿ.